ಸರಿ, ಎಬ್ಬಿಸಿ ಮಾತಾಡುತ್ತೇನೆ. ಛೇ, ನನಗೆ ನಾಚಿಕೆ ನಾಚಿಕೆ.
ನಿನಗೂ
ಮತ್ತೆ ನನಗೆ ನಾಚಿಕೆ ಇಲ್ಲದೆ ನೀವು ಸುಮ್ಮನೆ, ನಿಮ್ಗೆ ಮಾತ್ರ ನಾಚಿಕೆ ಆಗುದಾ? ನಾಚಿಕೆ ಹೆಣ್ಣಿಗೆ ಸ್ವಭಾವ ನಾಚಿಕೆ ಎನ್ನುವುದು. ಏನೇ ಆಗ್ಲಿ ಮಾತನಾಡ್ಬೇಕು. ಇಲ್ಲ ಇಲ್ಲ, ನನಗೆ ಮಾತ್ರ, ನಿಮ್ಗಿಲ್ಲ, ನನಗೆ ಮಾತ್ರ ಅಂತ. ನಿಮ್ಗೆ ಮತ್ತೆ ಅವಕಾಶ ಕೊಡುವ.
ಹೇಳಿ.
ಅಂದ್ರೆ ಹೇಳಿ ರೀ ಏ ರಿ.
ಆ
ಒಳ್ಳೆ ಕತೆ ಮಾರ.
ನನ್ನದು ಎರಡೂವರೆಗೆ.
ನಾನು ಎಪ್ಪಿಸಿದ್ದೇನೆ, ಅವರು ಮಲಗಿದ್ರು. ಅದಕ್ಕೆ ಹೇಳೋದು, ಒಪ್ಪಿಕೊಳ್ಳುವಾಗ ನಾಲ್ಕೈದು ಕಾರ್ಯಕ್ರಮ ಒಪ್ಪಿಕೊಂಡು ಇಲ್ಲಿಗೆ ಬರುವುದಲ್ಲ. ಮುಗಿಸಿ ಬಂದ್ರು ಕಾರ್ಯಕ್ರಮ, ಇಲ್ಲಿ ಬಂದು ಮಲಗಿದ್ರು. ಯಾರು ಕೇಳುವವರಿಲ್ಲ, ಹೇಳುವವರಿಲ್ಲ. ಪಾಪ ಅವರಷ್ಟಕ್ಕೆ ಅವರು ಇರ್ತಾರೆ, ಯಾರಿಗೂ ಬೇಡ. ಸರಿ, ನಮ್ಗೆ ಬೇಕಲ್ಲ. ನನ್ಗೆ ಕಣ್ಣಿತ್ತು.
ಅಲ್ಲ, ಬೀಳುದು ಬೀಳಲಿ, ಜಾಗ ನೋಡಿ ಬೀಳುದೆಂತದ್ದು. ಯಾವುದೋ ಒಂದು ಲೋಕದಲ್ಲಿದ್ದೆ, ಒಳ್ಳೆ ಒಂದು ನಿದ್ದೆ.
ಹಾ ಹಾ
ಪ್ರಕೃತಿಯ ಮಡಿಲಲ್ಲಿ ಮಲಗಿದ್ರೆ ಇಂಥದ್ದೊಂದು ಆರೋಗ್ಯಕರವಾದ ನಿದ್ದೆ ಬರ್ತದೆ ಅಂತ ಇವತ್ತೇ ಗೊತ್ತಾದ.
ಹೌದಾ?
ನಿದ್ದೆ ಬಂದದ್ದೊಂದು ಗೊತ್ತುಂಟು.
ಹ್ಮ್
ನೋಡ್ತೇನೆ, ದೇವಲೋಕದಲ್ಲಿದ್ದೇನೆ.
ಹೌದಾ?
ಹಾ, ಸುರೇಶ ಕರ್ಕೊಂಡದ್ದು.
ಸುರೇಶ.
ಹಾ, ಸುರೇಶ ದೇವೇಂದ್ರ ಅವನದ್ದೊಂದು ಐರಾವತ ಇತ್ತು ಬಿಳಿಯದ್ದು, ಅದರಲ್ಲಿ ಕರ್ಕೊಂಡದ ಬಾ ಮಗನೇ ಸ್ವಲ್ಪ ದೇವಲೋಕ ನೋಡು ಅಂತೇಳಿ.
ಹ್ಮ್ ಹಾ ಹ್ಮ್
ಮಗುವಿನಂತೆ ಮಲಗಿಕೊಂಡು ಹೋದ. ಐರಾವತದಲ್ಲಿ ಹಾಗೆ ಸಿಗುದಿಲ್ಲ ಆಗಾಗ. ಇದೊಂದೇನು ನನಗೊಂದು ಅನಿವಾರ್ಯ ಅವಕಾಶ ಸಿಕ್ಕಿತು. ಅಲ್ಲಿ ಹೋಗಿ ಸಭಾ ಕಲಾಪವನ್ನು ಮುಗಿಸಿ ಇನ್ನೇನು ರಂಬೆ ಹತ್ರ ಮಾತಾಡ್ತಾ ಇದ್ದೆ.
ಹ್ಮ್ ಹಾ
ರಂಬೆ ಅಂತದ್ದು ಹೇಳಬೇಕು ಅಂತ ಆಗುವಾಗ ಯಾರೋ ಎಬ್ಬಿಸಿದಾಗ ರಸಭಂಗ ಆಯ್ತು. ಎಂಥದ್ದೇ ಆಗ್ಲಿ, ಎಚ್ಚರದ್ದು ಒಳ್ಳೇದಾಯ್ತು. ನಾನು ಕಾಡಲ್ಲಿದ್ದೇನೆ,
ಇದೆಯಾ ರಂಬೆ?
ನಾನು ಎಚ್ಚರದಲ್ಲಿದ್ದೇನಲ್ಲ. ರಂಬೆ ಇಲ್ಲಿ ಹೇಗೆ? ಆ ರಂಬೆಗೆ ಅದು ರಂಬೆ, ಇದೇನೋ ಬೊಂಬೆ.
ತೆರೆದಿದೆ ಮನೆ ಬಾಗಿಲು ಬಾತಿಥಿ
ಓ, ಗೊತ್ತಾಯ್ತು, ಇದು ಗೊತ್ತಾಯ್ತು. ಬೇಡುವವರು ಆಡಿಕೊಂಡು ಬರುವವರು. ಎಂಥದ್ದಿಲ್ಲ ನನ್ನಲ್ಲಿ. ಅರಮನೆಯಲ್ಲಾದ್ರೆ ಏನಾದ್ರು ಕೊಡ್ತಿದ್ದೆ. ಎಂಥದ್ದಾಗ್ಲಿ, ಸುಂದರ ಅಂಗಿ, ಒಳ್ಳೆ ಹೆಣ್ಣು ಮಾತ್ರ.
ಇನಿಯಾ
ಎಂತದ್ದೇ ಆಗ್ಲಿ, ಇಂಥದ್ದೊಂದು ಹುಡುಗಿ ಈ ಕಾಡಿನಲ್ಲಿ ಸಿಕ್ಕಿದ್ದು ನನ್ನ ಪುಣ್ಯ.
ವಲ್ಲಭ
ಹುಡುಗಿ ಅಲ್ಲ, ಹುಡುಗಿಯ ಎಂತದ್ದಾದ್ರೂ ಅಪ್ಪಯ್ಯ ಮದುವೆ ಮಾಡುದು ಕಾಣುವುದಿಲ್ಲ.
ನೋಡು ಸಗನೆ ಕಾಡ ಚೆಲುವನು ನೋಡು.
ಸಿಕ್ಕಿದೊಂದು ಅವಕಾಶ. ನಾನು ಕಾಡಿಗೆ ಬಂದದ್ದ, ಹುಚ್ಚರ ಸಂತೆಗೆ ಬಂದದ್ದ, ಎಂತದಾಗ್ಲಿ ಮಾತಾಡ್ಸ.
ಯಾರು ಸುಂದರಾಗಿ ನೀನು ಘೋರ ವಿಪಿನದಿ ಸುಂದರಾಗಿ ಯಾರು ಸುಂದರಾಗಿ ನೀನು ಘೋರ ವಿಪಿನದಿ ಘೋರ ವಿಪಿನದಿ ಘೋರ ವಿಪಿನದಿ ಸರಿಬಾದು ತೆರಿಗೆ ಕಾರ್ಯ ಮೇಲೆ ಸರಿಬಂದು ತೆಗೆಯಲಿಗೆ ಕಾರ್ಯ ಮೇಲೆ ಮಾರನರಸಿ ಚೆಲುವೆ ನಿನ್ನ ಕೂಡಿ ಬಾಳಲು ಮಾರನರಸಿ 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 ಚೆಲುವೆ ನಿನ್ನ ಕೂಡಿ ಬಾಳೆನು ಚೆಲುವೆ ಕೂಡಿ ಬಾಳೆನು ತೋರುತ್ತಿರುವುದು ಮನವು ತೋರುತ್ತಿರುವುದು ಮನವು ಪುಳಕಗೊಂಡು ದೀಗಲೇ. ಯಾರು ಸುಂದರಾಗಿ ನೀನು ಘೋರ ವಿಪಿನದಿ ಸರಿಬೋದು ಕಾರ್ಯ ಸುಂದರಾಂಗಿ ಅರ್ಧಾಂಗಿ
ಇಲ್ಲ, ಹರಿಲಿಲ್ಲ.
ಸುಂದರಾಂಗಿ ಆ ಆ
ಓ ಚೆಲುವೆ,
ಹೇಳಿ ಹೇಳಿ. ಅದು ಒಳಗಿಂದ ಭಾವನೆ ಬಂತು.
ಅದೇ ಒಳಗಿಂದಲೇ ಬರ್ಬೇಕು ಅದು.
ಹಾ,
ಆದ್ರೆ ಅಷ್ಟು ಒಳಗಿಂದಲೇ
ಏನು ಮಾಡುವುದು, ನಾನು ಲೀನವಾಗಿ ಹೋಗಿದ್ದೇನೆ ಈಗ.
ಈಗ್ಲೇ ಲೀನಾಯ್ತ.
ಹಾಗಲ್ಲ, ಭಾವದೊಳಗೆ ಲೀನವಾಗಿ ಹೋದೆನಾ?
ಓ ತಲ್ಲೀನ ನಾನು ಹಾಗೆ.
ಆ ತಲ್ಲೀನನಾದೆ. ನಾ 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 ನೀವು
ನಾನು ಕಾಡಿನಲ್ಲಿ ನಿನ್ನನ್ನು ನೋಡಿದ್ದಲ್ವಾ, ಒಮ್ಮೆಲೆ ನನ್ನನ್ನು ನಾನೇ ಮರ್ತು ಹೋದೆ.
ಹೌದು,
ಸತ್ಯ.
ನಿಮ್ಮನ್ನು ನೀವು ಮರೆತಿರಿ. ಯಾಕಾಗಿ?
ಮರೆತೀರಿ?
ನನಗೆ ಮೈ ಮುಟ್ಟಿದ್ರೆ ಆಗುದಿಲ್ಲ.
ಅದ್ಯಾಕೆ?
ಅದೆಂಥದ್ದೋ ಒಂದು ನಾನು ಎಂಥದ್ದೋ ಮಾತಾಡ್ಬೇಕು ಅಂತ ಯೋಚನೆ ಆಗೋದು. ಮೈ ಮುಟ್ಟಿದ್ಮೇಲೆ ಎಲ್ಲ ಮರ್ತು ಹೋಗೋದು.
ದೂರವೇ ಹತ್ತಿರ ಬನ್ನಿ ಅಂತ.
ಓ
ಹಾಗೆ ಯಾವುದು?
ಇದು ಇಂತಹ ಒಂದು ಕಾಡಿನಲ್ಲಿ
ಕಾಂತಾರ, ಘೋರ ಕಾಂತಾರ.
ನೀನು ಕಾಂತಾರಕ್ಕೆ ಯಾಕೆ ಬಂದದ್ದು?
ನಾನ ನಾನು ಕಾಂತಾರಕ್ಕೆ ಸೊಪ್ಪು ತಗೊಂಡು ಹೋಗಲು ಬಂದೆ.
ಸೊಪ್ಪಿನ ಮತ್ತೆ ಅದನ್ನೇ ಹೇಳಿದ್ರೆ ಜಾಗೃತೆ.
ಮತ್ತೆ ನೀವು ಕೇಳಿದ್ದೆ ಹೌದಾ?
ಹೇಳಿ ಹೇಳಿ ಸಾಕಾಯ್ತು ನನಗೆ.
ಸೊಪ್ಪು ಬೇಡ ಬೇಕು.
ಸೊಪ್ಪು ಬೇಡ ಅದಲ್ಲ, ಗಂಡು ಮಕ್ಕಳಾದ್ರೂ ಇಂತಹ ಕಾನನಕ್ಕೆ ಬರ್ಬೇಕಾದ್ರೆ ಹೆದರಿಕೆ ಆಗ್ತದೆ.
ಆ ಬರಬೇಕಾದ್ರೆ ಖಂಡಿತವಾಗಿಯೂ ಅಂತದ್ರಲ್ಲಿ
ಅಂತದ್ರಲ್ಲಿ ಕನ್ಯೆಯರುವಲು ಅದು ರೂಪಸಿ ನೀನು.
ನಾನು ರೂಪಸಿ,
ಹ್ಮ್
ನಾನೇ ಧನ್ಯ, ನಾನೇ ಧನ್ಯಳು.
ಓ, ಧನ್ಯ ಅಂತ ಹೆಸರ?
ಹಾಗಲ್ಲ, ನೀವು ರೂಪಸಿ ಎನ್ನುವಾಗೆ ಹೇಳಿದ್ರಲ್ಲ.
ಹೌದು, ನೀನು ಬರೇ ರೂಪಸಿ ಅಲ್ಲ, ಆ ಮದನನ ಹೆಂಡತಿ ಒಬ್ಬಳು ರತಿ ಅಂತ ಇದ್ದಾಳಲ್ಲ, ಆ ರತಿ, ಆ ರತಿ ಅಲ್ಲ ಕಲ್ಪನಾ, ಆ ರತಿ ಅವಳೇ ಇವಳು ಅಂತ ವಾಸವಂತ.
ಮತ್ತೆ ಯಾರು? ಆರತಿ ಅಲ್ಲ, ಆರತಿ. ಆಹಾ, ಛೆ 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 ಛೆ.
ಹಾಗಾಗಿ
ನಾನವಳಲ್ಲ, ನಾನವಳಲ್ಲ,
ನೀನ್ ಮತ್ತೆ ಯಾರು?
ನಾನು ಬೇರೆ.
ಬೇರೆಯಾ?
ಆ ನಾನು ಯಾರು?
ನೀನ್ ಯಾರು? ನಿನ್ನ ಹೆಸರೇನು?
ನನ್ನ ಹೆಸರೇನು?
ಮುಟ್ಟಬೇಡ, ನನ್ನೊಂದು ಪ್ರಶ್ನೆ ಎಲ್ಲ ಮುಗೀಲಿ, ನನಗೆ ಅದು ಸರಿಯಾಗುದಿಲ್ಲ.
ಅದೇ
ಎಲ್ಲಿಂದ ಬಂದದ್ದು?
ಎಲ್ಲಿಂದ ಬಂದೆ?
ಅಪ್ಪಮ್ಮ ಇದ್ದಾರ?
ಇದ್ದರೆ ಇಲ್ಲೇ ಇದ್ದರೆ
ಅದರಲ್ಲೂ ಇಲ್ಲೇ ಇದ್ದಾರ? ಇದ್ರೆ ಬೇಡ, ಮಾತಾಡೋದು ಬೇಡ, ಬರುವಣ ಮುಂದುವರ್ಸ.
ಬೇಡ, ಇಲ್ಲಿ ಬನ್ನಿ.
ಹಾಗೆ ನಿನ್ನೊಂದು ಸಂಪೂರ್ಣ ಪರಿಚಯ ಬೇಕಿತ್ತು.
ನನ್ನ
ಮತ್ತೆ ನಾನು ಎಂಥದ್ದು ಒಂದು ಹೇಳಬೇಕು.
ಯಾಕೆ ನೀವು ಕಿರಿಚಿದ್ರಿ?
ಕಿರಿಚಿತ್ತಲ್ಲ, ಕೈ ಬೆರಳು ನನ್ನದ್ದೇ ಅಲ್ವಾ?
ನೋವಾಯ್ತೆ, ನೋವಾಯ್ತೆ.
ನನ್ನದ್ದು ಸಪೂರ್ ಅಲ್ವಾ, ನೋವಾಗ್ತದೆ,
ಹೌದೇ? ಮತ್ತೆ ತಿನ್ನು ದಪ್ಪವಾಗ್ಬೇಕಿತ್ತು ನೀವು.
ದಪ್ಪ ಆಗಬೇಕು.
ಆದೀತು, ಹೇಳಿ,
ನನ್ನ ಹತ್ರ ಹೆಚ್ಚು ಮಾತಾಡಿಸ್ಬೇಡ, ನಾನು ಎಲ್ಲಿಯೋ ಎಂತದ್ದು ಮಾತಾಡಿ ಮತ್ತೆ ಮುಟ್ಟು ಬೇಡ, ನನಗೆ ಆಗುದಿಲ್ಲ.
ಮಾತಾಡಿ. ನನಗೆ ಮುಟ್ಟದಿರುವುದಕ್ಕೆ ಆಗುವುದಿಲ್ಲ.
ನನಗೆ ಮುಟ್ಟಿದ ಮೇಲೆ ಆಗುದಿಲ್ಲ.
ಆದೀತು, ಹೇಳಿ ಹೇಳಿ.
ಹಾ, ಜಾಗ್ರತೆ ಮಾಡು. ಹಾಗಾಗಿ ನಿನ್ನ ಸಂಪೂರ್ಣ ಪರಿಚಯದೊಂದಿಗೆ ನನ್ನ ಮನಸ್ಸಿನ ದೊಂದಿ ಬೆಳಕಿನ ಆಟ.
ದೊಂದಿಗೆ ದೊಂದಿ ದೊಂದಿ ಬೆಳಕಿನ ಯಾವಾಗ ನಾಳೆಯು ಜೋಡಾಟ ಜೋಡಾಟ ಆಯ್ತು.
ಹೌದು, ನಾಳೆ ಇಲ್ಲ, ನಾಡ್ದು ಕೂಡ ಆಟ. ಅದಲ್ಲ, ಮನಸ್ಸಿನ ಒಳಗೊಂದು
ಮತ್ತೆ ಯಾವುದು? ಮನಸ್ಸಿನೊಳಗೆ?
ಬೇಡ, ಇದು ದೊಡ್ಡದು,
ಹೌದಾ? ಬೇಕು.
ನನ್ನ ಮನಸ್ಸು ದೊಡ್ಡದು, ವಿಶಾಲ.
ಹೌದಾ?
ಹಾ, ನಾನು ವಿಶಾಲಪುರದ ಅರಸನ ಮಗ.
ವಿಶಾಲ.
ನನ್ನ ಹೆಸರು ಗೊತ್ತುಂಟ?
ಆಹಾ. ಮತ್ತೆ
ಗಾಲಿಭದ್ರ ಅಂತೇಳಿ.
ಗೋಳಿ ಚಿತ್ರ
ಗೋಣಿ ಚಿತ್ರವೇ ನೀನ್ ಸಿಕ್ಕಿದ್ರೆ ಗಾಲಿಭದ್ರ.
ಅಲ್ಲ ಹೆಸರು ಗಾಳಿಭದ್ರ.
ಹಾ,
ಆಹಾ, ಸೊಗಸಾದ ಹೆಸರು.
ಇದು ಮತ್ತೇನಿಲ್ಲ, ನನಗೆ ಮದುವೆ ಆಗ್ಲಿಲ್ಲ.
ಯಾವುದು?
ನೀನು ನೀನು ಮನಸ್ಸು ಮಾಡಿದ್ರೆ ನಿನಗೆ ಆದೀತು ಅಂತ ಆದ್ರೆ, ನಿನಗೆ ಕಬ್ಬಿನ ಜಲ್ಲೆ ಅಂತ ಶರೀರ ಆದೀತು ಅಂತ ಆದ್ರೆ, ಸಪುರದವರಾಗ್ಬೋದು ಅಂತ ಆದ್ರೆ, ಆ, ನಾನು ನಿನ್ನನ್ನು ಮದುವೆ ಆಗ್ಲಾ?
ಒಳ್ಳೆದಾಯ್ತು. ನಾನು ಮನಸ್ಸು ಮಾಡಿದರೆ ನನಗೆ ಆದೀತು ಅಂತಾದ್ರೆ ನನ್ನನ್ನು ಮದುವೆ, ನನ್ನ ಪರಿಚಯ, ನನ್ನ ವಿಚಾರವಾಗಿ ಕೇಳುವಿರ?
ನೀನು ಯಾರು ಏನು ಎಂತದ್ದು ಗೊತ್ತಿಲ್ಲ.
ವೀರನಾಮ ಅರಿಯೆಯುಗ ಬಾಳ ವೀರನಾನು ಅರಿಯಲ್ಲ ಬಾಳ ಚರಿತೆಯ, ಯಾರು ಎಲ್ಲ ಜನ್ಮ ದಾತರೆಂಬ ಮೂಲವ. ವೀರ ನಾನು ಅರಿಯಲ್ಲ ಬಾಳ ಚರಿತೆಯ, ಯಾರು ಎಲ್ಲ ಜನ್ಮದಾತರೆಂಬ ಮೂಲವ. ಊರ ಅಲೆದು ವಿಪಿನ ಪತದಿ, ಊರ ಅಲೆದು
ಸಿದ್ದಾಪುರದಲ್ಲಿ
ಊರ ಅಲೆದು ವಿಪಿನ ಪತದಿ ಸಿಲುಕಿ ಕೊಡಿಯೇ. ಬಾರಿ ಸಭ್ಯನಂತೆ ತೋರ್ಪೆ, ಬಾರಿ ಅಸಭ್ಯನ
ನೀವು ಹಾಗೆ ಹೇಳಬೇಡಿ.
ಬಾರಿ ಸಭ್ಯನಂತೆ ತೋರ್ಪೆ ಯಾರು ವೀರನೇ ಭದ್ರನೇ. ಆಯ್ ಊರ ಅಳೆದು ವಿಪಿನ ಪತದಿ ಸಿಲುಕಿ ಕೊಡಿಯೇ. ಬಾರಿ ಸಭ್ಯನಂತೆ ತೋರ್ಪೆ ಯಾರು ವೀರನೇ ವೀರನಾನು ಅರಿಯೆಯು. ಯಾರು ಎಲ್ಲ ಜನ್ಮದಾತರೆಂಬ ಮೂಲವ.
ವೀರ ವೀರ ವೀರ.
ನಾನು ಪರಿಚಯ ಕೇಳಿದ್ದು ಮಾರಾಯ್ತು, ಸ್ವಲ್ಪ ದೂರ ನಿಂತು ಹೇಳಿದ್ರೆ ಒಳ್ಳೇದಿತ್ತು.
ಹೌದೇ?
ನನಗೆ ಇಂಥದ್ದೋ ಒಂದು ಹೆದರಿಕೆ ಆದಾಗ ಆಗ್ತದೆ.
ಖಂಡಿತ.
ಖಂಡಿತ.
ಭಯ ಪಡಬೇಡಿ, ಭಯ ಪಡಬೇಡಿ,
ಯಾ
ಬೆದರದಿರಿ ಅಂತ ಹೇಳಿದ್ದು.
ನಿನ್ನ ನಿನ್ನದ್ದು ಶಬ್ದ ಕೇಳುವಾಗ ನಾನು ಹುಚ್ಚನಾಗ್ತೇನೋ ಅಂತ.
ಇದೀಗ ನನ್ನ ಪರಿಚಯ ಬೇಕೆ? ಶಿವನೇ, ಶಂಕರ.
ಶಿವ ಯಾರು, ಶಂಕರ ಯಾರು, ನಿನಗೆ ಕೈ ಕೊಟ್ಟದ್ದು ಯಾರು, ನಿನ್ನನ್ನು ಇಲ್ಲಿ ಬಿಟ್ಟದ್ದು ಯಾರು?
ಯಾರು? ಆ, ನೀವು ಮುಂದೆ ಬನ್ನಿ. ನನ್ನ ಮಾತು ಮುಗಿಯಲಿಲ್ಲ. ನೀವು ನನ್ನ ಪರಿಚಯವನ್ನು ಕೇಳಿದ್ರಲ್ವೇ?
ಹೌದು,
ಪರಿಚಯ ಹೇಳಬೇಕಿದ್ರೆ ಹಿಂದೆ ಮುಂದೆ ಏನಾದ್ರೂ ಬೇಕು ತಾನೆ?
ಆಚೆ ಈಚೆ ಇದ್ರು ಅಡ್ಡಿಲ್ಲ, ಹಿಂದೆ ಮುಂದೆ ಇರಬೇಕು ಅಂತಿಲ್ಲ, ಬೇಕು.
ಅಲ್ಲ, ಹೌದು, ಯಾರಾದ್ರೂ ಬೇಕು ತಾನೆ? ನನ್ನಪ್ಪ, ಅಪ್ಪ
ಓ, ಕರ್ಕೊಂಡು ಬಾ, ಅವ್ರಿಗೆ ಬರ್ಲಿಕ್ಕೆ ಆಗುದಿಲ್ಲ ಬಹುಶಃ.
ಯಾರು?
ಎಲ್ಲಿದ್ದಾರೆ? ಇಲ್ಲಿದ್ದಾರಾ? ಕಾಡಿನಲ್ಲಿದ್ದಾರಾ?
ಇಲ್ಲ, ಅಪ್ಪ ಯಾರು ಅಂತ ಗೊತ್ತಿಲ್ಲ,
ಓ, ಅಪ್ಪ ಯಾರು ಅಂತ ಗೊತ್ತಿಲ್ವಾ?
ಗೊತ್ತಿಲ್ಲ.
ನಿನಗೇ ಗೊತ್ತಿಲ್ವಾ ಅಥವಾ ನಿನ್ನ ಅಮ್ಮನಿಗೂ ಗೊತ್ತಿಲ್ವಾ?
ಆ? ನನಗೆ ಗೊತ್ತಿಲ್ಲ ಎಂಬುದಾಗಿ ಹೇಳಿದ್ರು.
ಅಷ್ಟಾದ್ರೆ ಅಡ್ಡಿಲ್ಲ,
ನಾನು ಎಳೆಯಲಿರುವಾಗಲೇ ನನ್ನಪ್ಪ ದೇವರ ಪಾದವನ್ನು ಸೇರಿಕೊಂಡ್ರಂತೆ.
ಅಲ್ಲಿಂದ ಕರ್ಕೊಂಡು ಬರ್ಬೇಕಿತ್ತು.
ಇಲ್ಲ, ಯಾವುದೇ ಯಾವುದೇ ವಾಹನ ಸಿಗಲಿಲ್ಲ, ಹಾಗಾಗಿ ಕರ್ಕೊಂಡು ಬರಲಿಲ್ಲ.
ಏ, ಆ ದೇವರ ಪಾದ ಬೇಗ ಗೊತ್ತಾ? ಒಳ್ಳೇದಾಯ್ತು.
ನನ್ನಮ್ಮ ಅಮ್ಮ
ಅಮ್ಮ ಯಾವ್ರೆ, ನೀನು ಬರೀ ಅಪಾಯ ಮಾರಾಯ್ತಿ. ನಿನಗೆ ಯಾವ ಯಾವ ರೋಗ ಉಂಟು ಅಂತ ಹೇಳ್ತೀಯ ಬಂದು.
ರೋಗ ಅಲ್ಲ,
ನನ್ನದು ಇದು ಸ್ವಲ್ಪ ದುರ್ಬಲ ಆಯ್ತಾ?
ಹಾಗೆಲ್ಲ. ಇಲ್ಲಿ ಬನ್ನಿ, ನನ್ನಮ್ಮನನ್ನು ಕೇಳಿದ್ರೆ
ಓ, ಇಲ್ಲೇ ಹೂತದ್ದ?
ಸರಿ, ಹಾಗಲ್ಲ ಹಾಗಲ್ಲ, ಭೂಮಿ ಒಳಗಿದ್ದಾರೆ ಎನ್ನುವಾಗೆ ಹೇಳಿದೆ.
ನೀ ನಿಮ್ಮಲ್ಲೆಂತ ಸುಡ್ಲಿಕ್ಕಿಲ್ವಾ?
ಭೂಮಿ ಒಳಗೆ ಸೇರಿಕೊಂಡಿದ್ದಾರೆ.
ಓ, ಅವರು
ಇಲ್ಲ, ಬಿಟ್ಟು ಹೋಗಿದ್ದಾರೆ.
ಯಾರ ಜೊತೆ ಹೋದಂತೆ?
ಛೀ, ಸುಮ್ಮನೆ ನೀವು ಹಾಗೆಲ್ಲ. ಅಂದ್ರೆ
ಅಲ್ಲ, ನಿನ್ನ ಅಪ್ಪನನ್ನು ಬಿಟ್ಟು ಹೋದ್ದ, ನಿನ್ ಬಿಟ್ಟು ಹೋದ್ದ, ಅಲ್ಲ ಅವರು ಜೀವ ಬಿಟ್ಟೇ ಹೋದ್ದ?
ಅವರು ತಮ್ಮಂತಹ ಪ್ರಾಣವನ್ನು ಬಿಟ್ಟು ಸತ್ತು ಹೋಗಿದ್ದಾರೆ.
ಅದೆರಡು ಒಂದೇ. ಅದನ್ನ ಇಷ್ಟು ಉದ್ದಾಳ ತಮ್ಮ ತನ್ನ ಪ್ರಾಣವನ್ನು ಬಿಟ್ಟು ಸತೇ ಹೋಗಿದ್ದಾರೆ, ಎರಡು ಒಂದೇ.
ಹೌದಾ?
ಹ ಆಯ್ತು, ಹ್ಮ್, ನಮಗೂ ಚಟ ಉಂಟಲ್ಲ.
ಏನು ಹೇಳುವಂತಾಯ್ತು. ಹ್ಮ್, ಹೌದು, ಹಾಗೆಲ್ಲ. ನಾನು ಇಷ್ಟು ಎತ್ತರಕ್ಕೆ ಬೆಳೆಯಲು ಕಾರಣ ಏನು
ಅದು ಹೇಗೆ ಬೆಳೆದೆ ಅಂತ ಅಪ್ಪಮ್ಮ ಇಲ್ಲದನ್ನು ಬೆಳೆಯುವುದು ಹೇಗೆ ಅಂತ ಹೇಳಿ.
ಅಲ್ವೇ? ನಿಮ್ಮ ಮನದಲ್ಲಿ ಮೂಡಿದಂತಹ ಪ್ರಶ್ನೆ, ಪ್ರಶ್ನೆ ಎನ್ನುವುದು ಪ್ರಶ್ನೆಯಾಗಿ ಉಳಿಯಕೂಡದಂತೆ, ಅದಕ್ಕೆ ಉತ್ತರ ಬೇಕು.
ಆ ಇಲ್ಲ, ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯುವುದಿಲ್ಲ, ಉತ್ತರ ಕ್ರಿಯೆ ಆಗ್ಬೇಕೀಗ.
ಛೇ, ಹಾಗಲ್ಲ, ಪ್ರಶ್ನೆಗೆ ಉತ್ತರ ಸಿಗದೆ ಹೋಯಿತು ಎಂದಾದ್ರೆ ಮಾನಸಿಕವಾಗಿ ನೊಂದುಕೊಳ್ತಾರೆ.
ಆ ಇಲ್ಲ, ನನಗೆ ಮಾನಸಿಕ ಏನಿಲ್ಲ, ನಾನು ಆ ವಿಚಾರದಲ್ಲಿ ಬಹಳ ಜಾಗೃತಿ ಇದ್ದೇನೆ.
ಛೇ, ಹಾಗಲ್ಲ. ಹೌದಾ? ನನ್ನನ್ನು ನೋಡಿ ನೋಡಿ, ಇವರೆಲ್ಲ ಪ್ರೀತಿಯಿಂದ ಸಾಕಿ ಬೆಳೆಸಿದ್ದಾರೆ.
ಎಂತದನ್ನು? ಓ, ನೀನು ಹತ್ತು ಸಂಸ್ಥಾನ ಹುಡುಗಿ.
ಛೇ, ಹಾಗಲ್ಲ, ಊರವರು ಬಹಳ ಒಳ್ಳೆಯವರು.
ಆ
ಹಾಗಾಗಿ ಹೊತ್ತೊತ್ತಿಗೆ ಸರಿಯಾಗಿ ಹೊಟ್ಟೆಗೆ ಹಿಟ್ಟಿಟ್ಟು, ತಲೆಗೆ ಎಣ್ಣೆ ಇಟ್ಟು, ಹಾಕುವುದಕ್ಕೆ ಬಟ್ಟೆಯನ್ನು ಕೊಟ್ಟು, ಉಡುವುದಕ್ಕೆ ಆಭರಣ ಕೊಟ್ಟು ಮುದ್ದಿನಿಂದ ಸಾಕಿ ಬೆಳೆಸಿದ್ದಾರೆ ನನ್ನನ್ನು.
ಹಾ ಆಯ್ತಾ?
ಆಯ್ತು.
ನಮಗೂ ಹೊಟ್ಟೆಗೆ ಹಿಟ್ಟು ಕೊಡುದು, ಹಾ ತಲೆಗೆ ಎಣ್ಣೆ ಹಾಕೋದು.
ಹೌದಾ? ಆ
ಒಂದು ಅಪರೂಪಕ್ಕೊಂದೊಂದ್ಸಲ
ಹೊಟ್ಟೆಗೆ
ಎಲ್ಲಿಗೆ ಎಣ್ಣೆ ಹಾಕ್ತಂತ ನಮಗೆ ಗೊತ್ತಿಲ್ಲ. ಸುಮ್ಮನೆ ಉದ್ದ ಮಾಡಬೇಡ.
ಅದೇ ಸಮಸ್ಯೆ ಆಗಿ ಹೋಗುದು. ನಿಮ್ಮ ಹೆಸರು ಗೋಳಿಚಿದ್ರ
ಗೋಳಿ ಚಿತ್ರ ನಿನ್ ಗಾಳಿ ಭದ್ರ ನನಗೆ ಮರ್ತೋಗ್ತದೆ ಮಾರಾಯ್ತಿ ನೀನು ಗಡಿಗೆ.
ಅಲ್ಲ, ಗಾಳಿ ಭದ್ರ ಸೊಗಸ
ಆ ಖಾಲಿ ಭದ್ರ ಅಲ್ಲ, ಗಾಲಿ ಭದ್ರ ಬೇಡ, ಭದ್ರ ಸಾಕು.
ಗಾಳಿ ಭದ್ರ ಭದ್ರ ಸೊಗಸಾದ ಹೆಸರು. ಈಗ ನನ್ನ ನಾಮಧೇಯ ಬೇಕು ನಿಮಗೆ.
ಆ ನಿನ್ನ ಹೆಸರೇನು ಅಂತ ಗೊತ್ತು.
ನನಗೆ ಕರೆಯುವುದಕ್ಕೆ ಒಂದೇ, ಎರಡೇ, ಮೂರೇ, ನಾಲ್ಕೇ,
ಐದೇ, ಆರೇ, ಏಳೇ, ಎಟ್ಟೆ, ಒಂಬತ್ತೇ, ಹತ್ತೇ.
ಹಾಗಲ್ಲ, ಹಲವು ಹೆಸರುಗಳು.
ಓ, ನೀನು ಹಲವು ಮಕ್ಕಳ ತಾಯ ಅಲ್ಲ, ಅದು ಮತ್ತೆ ಹಲವು ಹೆಸರು ಇರುದು ಯಾರಿಗೆ?
ಅದು ಆಚೆ ಆಯ್ತು, ನಾಳೆ ಹುಡುಗರು. ಹಾಗಲ್ಲ, ಒಬ್ಬೊಬ್ಬರು ಒಂದೊಂದು ಹೆಸರಿಂದ ಕೂಗಿ ಕರೀದ್ರು.
ಓ, ನಿನಗೆ ಒಂದೊಂದು ಹೆಸರುಂಟಾ?
ಆ ಛೇ, ಹಾಗಲ್ಲ, ನನ್ನ ಶುಭ ನಾಮಧೇಯ ನಾಗವಲ್ಲಿ.
ಸಾಲ ಮಾಡ್ಲಿಕ್ಕೆ ಒಳ್ಳೆಯದು ಮಾರಾಯ. ಆ ಹಾ ಪೆರಡಿನಲ್ಲಿ.
ಛೇ, ಅಲ್ಲ, ಒಬ್ರು ಕರೆದ್ರು.
ಆ ಒಬ್ಬರ
ಹಾಗಲ್ಲ, ಮತ್ತೊಬ್ರು ಕರೆದ್ರು ಚಂದ್ರಮುಖಿ ಅಂತ.
ಹೇಗೆ? ಆ
ಇನ್ನೊಬ್ರು ಸೂರ್ಯಸಖಿ ಎನ್ನುವ ಹಾಗೆ ಕರೆದ್ರು.
ಆ ಸಾಲಿಗ್ರಾಮದಲ್ಲಿ ಇದು.
ಛೇ, ಹಾಗಲ್ಲ, ಇನ್ನೊಬ್ರು ಗಂಗೆ, ತುಂಗೆ, ಗೌರಿ ಎನ್ನುವ ಹಾಗೆ ಕರೆದ್ರು.
ಹೋಗ್ಲಿ, ಮುಂದೆ ಹೋಗ್ಲಿ. ಓ, ಕಾವೇರಿ, ಅದು ಈ ವರ್ಷದ್ದು ಪೆರಡೂರಿನಲ್ಲಿ.
ಕಾವೇರಿ. ಹೌದಾ? ಏನೇ ಬದಲಾವಣೆ ಮಾಡಿ.
ನೀನು ಯಾವ ಮೇಳಕ್ಕೆಲ್ಲ ಹೋಗಿ ಬಂದದ್ದು?
ಹಾಗಲ್ಲ, ಇದಕ್ಕಿಂತ ಮುಂಚಿತವಾಗಿ ನಂದಿನಿ ಅಂತ ಕರೀತಿದ್ರು.
ಓ, ನೀನು ಹಾಲು ಬೇರೆ ಮಾಡ್ತಾ ಇದ್ಯಾ?
ಹಾಗಲ್ಲ, ನನ್ನ ಹೆಸರು ನಾನು ನಂದಿನಿ.
ನಂದಿನಿ ಆ ಹೆಸರು. ಹಾ, ಇಲ್ಲಿಗೆ ಬಂದೀನಿ, ಹೆಚ್ಚು ಮಾತಾಡಿದ್ರೆ ಎರಡು ಬಿಟ್ಟೆ ಬಿಡ್ತೀನಿ.
ಹಾಗಲ್ಲ, ನಂದಿನಿ ಅಂತ ಕರೆದ್ರು. ಆ ಬಳಿಕ ನೇತ್ರಾವತಿ ಅಂತ ಕರೆದ್ರು.
ಓ, ಅದನ್ನ ಮುಗಿಸಿ ಇಲ್ಲಿ ಬಂದದ್ದ?
ಅದು ಮುಗಿಸಿ ಇಲ್ಲಿಗೆ ಬಂದು.
ಹಾ ಆಯ್ತಾ, ಎಷ್ಟು ವರ್ಷ ಇದ್ದೆ ಅಲ್ಲಿ ನೇತ್ರಾವತಿ ಮಾಡ್ಕೊಂಡು?
ಯಾಕೆ ಒಂದು ವರ್ಷ ಇದ್ದೆ. ಹಾಗೆ
ಈಗ ಹೀಗೆ ಹುಚ್ಚು ಕಟ್ಟಿದ್ರೆ ಮತ್ತೆ ಅಲ್ಲಿ ನಿಲ್ಲಿಸ್ತಾರ?
ಹಲವು ಹೆಸರುಗಳನ್ನು ಪ್ರೀತಿಯಿಂದ ಸಾಕಿದ್ದಾರೆ. ಇದು ನೋಡಿ, ಮುತ್ತಿನ ಹಾರ.
ಯಪ್ಪೋ, ಎಂತದ್ದು? ಹಾ, ಯಾರು?
ಇದನ್ನು ಕೊಟ್ಟದ್ದು ಯಾರು? ಲಕ್ಷ್ಮಣ ಮುಚ್ಚರು. ಹಾ,
ಓ, ನಿನ್ನದೆಲ್ಲ ಹತ್ತು ಸಂಸ್ಥಾನ ಕೊಡುಗಿ.
ಹೌದು.
ಆ, ಇದು
ನೋಡಿ,
ಕಾಣ್ತದೆ ಕಾಣ್ತದೆ.
ಆ ಕಂಠಿಹಾರವನ್ನು ಕೊಟ್ಟದ್ದು ಯಾರು?
ಕಂಠಿಹಾರ, ಕಂಠಿಹಾರ ಯಾರು?
ಅಲ್ಲ, ಕಂಠಿ. ಹಾ, ಇದನ್ನು ಕೊಟ್ಟದ್ದು ಯಾರು? ಕಡಬ ದಿನೇಶ.
ಅವ ಅವ ಕೊಡುವ ಜನವೇ ಇಲ್ಲ. ಅವನ ಬಗ್ಗೆ ನನಗೆ ಗೊತ್ತಿದ್ದಷ್ಟು ನಿನಗೆ ಗೊತ್ತಿಲ್ಲ.
ಹಾ,
ಅದ್ರಲ್ಲೂ ಹುಡುಗಿಯರಿಗೆ ಅವ ಕೊಟ್ಟದ್ದಿದ್ರೆ ಇತಿಹಾಸ. ಒಬ್ಬಳಿಗೆ ಮೂವತ್ ಸಾವಿರ ಕೊಟ್ಟು ಸೋತಿದ್ದಾನೆ.
ನೋಡಿ, ಈ ಉಂಗುರ ಕೊಟ್ಟದ್ದು ಯಾರು? ಈ ಉಂಗುರ ಕೊಟ್ಟದ್ದು ಯಾರು?
ಯಾರು?
ಹೇಳ್ಬೇಡಿ.
ಕೊಟ್ಟದ್ದು.
ಕಕ್ಕೆ ಬದವನವರ ಭಾಗವತರು ತುಂಬಾ ಜನ ಇದ್ದಾರೆ.
ಆ
ಅವರ ಗಿರೀಶಣ್ಣ ಅಂತ ಕಪ್ಪಿನವರ.
ಅವ್ರು ಕಪ್ಪಿನವರು ಸಪೂರಕ್ಕಿದ್ದಾರಲ್ಲ, ನನ್ನನ್ನು ಆಗಾಗ ಒಂಥರ ನೋಡೋದು.
ಓ ಓ ಅವರು ಇನ್ ಅಲ್ಲ, ಹುಡುಗಿಗೆ ಇಷ್ಟು ಉಂಗುರ ಕೊಟ್ಟರು ಮೂವತ್ತೈದು ಲಕ್ಷದ ಮನೆ ಹ್ಯಾಕ್ ಕಟ್ಟಿದ್ರು ಅಂತ
ಅದು ನಿಮ್ಗೆ ಯಾಕೆ? ಅದು ನಮಗೂ ಮತ್ತೆ ಅವರಿಗೆ ಬಿಟ್ಟ ವಿಚಾರ.
ಕೊಟ್ಟಾರು ಕೊಟ್ಟಾರು ಮೂರು ಮೂರು ಕಾರ್ಯಕ್ರಮ ಮುಗಿಸ್ಕೊಂಡು ಬರುದಲ್ವಾ? ಅಲ್ಲಿ ಒಂಬತ್ತು ಸಾವಿರ ಇಟ್ಕೊಂಡು ಇಲ್ಲಿ ಹದಿನೆಂಟು ಪದ ಹೇಳಿ ಮೂರುವರೆ ಸಾವಿರ ತಕೊಂಡು ಹೋಗುದಲ್ಲ, ಕೊಡ್ಬೋದು.
ಏನೇ ಇರ್ಲಿ, ಆಹ್, ನಾನೇ ಭಾಗ್ಯವತಿ, ನಾನೇ ಯೋಗ್ಯವತಿ. ಯಾಕೆ ಹೇಳಿದೆ ನೋಡಿ, ನಿಮ್ಮಂತಹ ಸುಂದರ ಪುರುಷನನ್ನು ಕಾಣುವಂತಹ ಯೋಗ ಭಾಗ್ಯ ಇಂದು ನನ್ನ ಪಾಲಿಗೆ ಒದಗಿ ಬಂತು.
ಯಾಕೆ?
ಅಯ್ಯ ಅಯ್ಯ, ಎಂತಹ ದೇಹ, ಎಂತಹ ರೂಪ, ಎಂತಹ ಕೈಗಳು, ಎಂತಹ ಕಾಲುಗಳು, ಒಮ್ಮೆ ಅಪ್ಪಿ ಹಿಡಿಯಲೇ
ಎಂತದ್ದು? ನೀನ್ ನನ್ನನ್ನು ಹೊಗಳುವುದ ಉಗುಳುದ?
ಹೊಗಳುವುದು.
ನೀನ್ ತಮಾಷೆ ಮಾಡಬೇಡ. ನೀನು ನಿನಗೆ ಗೊತ್ತಿಲ್ಲ, ಹುಣಸೆ ಹುಳಿ ಎಷ್ಟು ಸಫರೆ ಇದ್ರು ಹುಳಿ ಹುಳಿ.
ಹೌದಪ್ಪ, ಮರ ಮುಪ್ಪಾದರೇನು, ಮುಪ್ಪೆ ಹಾವು ಡೊಂಕಾದರೇನು, ವಿಷಟೋಕಿ
ಆ ಹುಳಿ ಮುಪ್ಪ ಅದು ಚಿಸ್ಕ್ ಬೇಡ.
ಅಲ್ಲ ಶಬ್ದ ಬರ್ತದೆ.
ನೀನು ಸಂಗೀತ ಕೊಡುದಲ್ಲ, ಅದಕ್ಕೆ ಅವರಿದ್ದಾರೆ.
ಹೌದಾ? ಏನೇ ಇರಲಿ, ನಿಮ್ಮ ಈ ರೂಪವನ್ನು ಕಂಡಾಗ ನನ್ನ ಮನಸ್ಸಿನಲ್ಲಿ ಹೊಸತನ ಹೊಸತನ ಏನೋ ಒಂದು ರೀತಿಯ ಆಸೆಗಳು ಆಸೆಗಳು ಬೇಕು ಬೇಕು ಎನ್ನುವಂತಹ ಭಾವನೆ.
ಅಯ್ಯಯ್ಯ, ಬೇಕು ಅಂತ ನಾನು ಒಂದು ತಿಂಗಳಿಂದ ಕೇಳ್ತಾ ಇದ್ದೇನೆ, ನನಗೆ ಸಿಕ್ಕಿದ್ದು ನಿನ್ನೆ ಮೊನ್ನೆ.
ಹೌದಾ? ಬೇಕು ಎನ್ನುವಂತಹ ಯೋಚನೆ ಇಲ್ಲ, ಕೊಡುವುದಿಲ್ಲ.
ನೀನ್ ದಿನ ತಗೊಳ್ತೀಯಾ? ಅಲ್ಲ, ಬೇಕು ಅಂತ ಹೇಳ್ತೇನೆ.
ಹಾಗಲ್ಲ, ನನ್ನ ಮನಸ್ಸಿನೊಂದು ಆಸೆ ಉಂಟು.
ಎಂತದ್ದು?
ನೀವೇ ನಿಮ್ಮ ಮನಸ್ಸಿನ ಆಸೆಯನ್ನು ಹೇಳಿಬಿಟ್ರಿ, ಮದುವೆಯಾಗುತ್ತೀಯ ಎನ್ನುವ ಹಾಗೆ.
ಆ ಮತ್ತೆ ಆಗದಿದ್ರೆ ಅಡ್ಡಿಲ್ಲ.
ಈ ಪ್ರಪಂಚದಲ್ಲಿ ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ
ಆಹಾ, ನನಗೆ ಶೆಟ್ರದ್ದು ಯಾವ್ದಂತ ಗೊತ್ತಾಗ್ಲಿಲ್ಲ.
ಹಾಗಲ್ಲ, ಶ್ರೇ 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 ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ
ಶ್ರೇ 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 ನಿನ್ನದ್ದು ಒಂದುವರೆಗೆ ಪಾಠ ಅಲ್ಲ.
ದಾಂಪತ್ಯ ಜೀವನವಂತೆ.
ಹ
ಹಾಗಾಗಿ ನಿಮ್ಮ ಇಚ್ಛೆ ಪ್ರಕಾರವಾಗಿ, ನನ್ನ ಇಚ್ಛೆ ಪ್ರಕಾರವಾಗಿ ನಿಮ್ಮನ್ನು ವರಿಸುವುದಕ್ಕೆ, ನಿಮ್ಮನ್ನು ಮದುವೆಯಾಗುವುದಕ್ಕೆ, ನಿಮ್ಮನ್ನು ವಿವಾಹವಾಗುವುದಕ್ಕೆ, ಹೌದೇ?
ಹ ಹ ಅದು ಎಲ್ಲ ಒಂದೇ ಕರ್ಮ. ವಜ್ಜ ನಿನ್ನದ್ದು.
ಅದು ಬೇಡ ಆಗುವುದಕ್ಕೆ ನನ್ನ ಪೂರ್ಣ ಸಮ್ಮತಿ ಉಂಟು. ಹಾಗಾಗಿ ನಮ್ಮ ಮದುವೆಗೆ ಸಾಕ್ಷಿಗಳು ಬೇಕು ತಾನೆ?
ಆ
ನೋಡಿ ಅಲ್ಲಿ ಎತ್ತರವಾಗಿ ಬೆಳೆದಂತಹ ಮಾಮರ, ಈ ಕಡೆಗೆ ನೋಡಿ ಎತ್ತರವಾಗಿ ಬೆಳೆದಂತಹ ಹಲಸಿನ ಮರ, ಈ ಕಡೆಗೆ ನೋಡಿ ಅಲ್ಲಿ ಏನು ಜಿಂಕೆಗಳು, ಆ ಕಡೆ ನೋಡಿ ಕಪ್ಪಾದ ಕರಡಿ, ಇವೆಲ್ಲವೂ ನಮ್ಮ ಮದುವೆಗೆ ಸಾಕ್ಷಿಗಳಾಗಿವೆ.
ಅದೊಂದು ಬೇಕು. ಆ ಆ ಏ, ನೀನ್ ಸತ್ಯ ಹೇಳ್ಬೇಕು. ನಿನಗೆ ಇಷ್ಟೇ ಮಾತಾಡಿದ್ರೆ ಇಷ್ಟು ಕೊಡುದು ಅಂತ ಹೇಳಿದ್ದಾರಾ?
ಇಲ್ಲ, ಅಷ್ಟು ಮಾತ್ರವಲ್ಲ, ನಮ್ಮ ದಾಂಪತ್ಯ ಎನ್ನುವುದು ಹೇಗಿರಬೇಕು?
ಇಲ್ಲ ಅಲ್ಲ. ಮತ್ತೆ
ಹಿಂದೆ ದ್ವಾಪರ ಯುಗದಲ್ಲಿ ರಾಮನ ದ್ವಾಪರ ಯುಗ, ಅಲ್ಲಿ ರಾಮನಿದ್ದ.
ಯಾವ ಯುಗ? ದ್ವಾಪರ ಯುಗ.
ಆ ಆತನು ಚಂದ್ರಮತಿಯನ್ನು ಮದುವೆಯಾಗಿ ಸಂತೋಷ.
ರಾಮ ದ್ವಾಪರ ಯುಗದಲ್ಲ. ಏ ಅಯ್ಯೋ ದೇವರೇ, ಪುರಾಣ ಮಾತಾಡಿದ ಕೊಲ್ತೇನೆ ನಾನು. ದ್ವಾಪರ ಯುಗದಲ್ಲಿ ರಾಮ ಚಂದ್ರಮತಿಯನ್ನು ಮದುವೆ.
ಹೌದು, ದ್ವಾಪರ ಯುಗದಲ್ಲಿ ರಾಮ ಚಂದ್ರಮತಿಯನ್ನು ಮದುವೆ ಆಗಿದ್ದಾನೆ.
ನಿನ್ ದೇವರ ದ್ವಾಪರ ಯುಗದಲ್ಲಿ ಕೃಷ್ಣ, ಆ ರಾಮ ತ್ರೇತಾಯುಗದಲ್ಲಿ ಸೀತಾಮಾತೆಯನ್ನು.
ಹಾ, ಗೊತ್ತಾಯ್ತು. ಹಾ, ತ್ರೇತಾಯುಗದಲ್ಲಿ ತ್ರೇತಾಯುಗದಲ್ಲಿ ಆ ಬಲರಾಮನು ಆ ಬಲರಾಮನು ಮಂಡೋದರಿಯನ್ನು ಮದುವೆಯಾದಂತಹ ಸನ್ನಿವೇಶ ನೆನಪಿಗೆ ಬಂತು, ನನಗೆ ನೆನಪಿಗೆ ಬಂತು.
ಅಯ್ಯೋ ಸತ್ಯ ನಾನೀಗ ಹಗ್ಗ ತಗೊಳ್ತೇನೆ.
ಬೇಡ
ಸುಮ್ಮನೆ ನೀನು ಏನೇನೋ ಮಾತಾಡಿ ಇದು ಇದನ್ನು ಮುಗಿಸು, ಮತ್ತೆ ಪುರಾಣ ಕೈಯ.
ಅಲ್ಲ. ಅದೇ ರೀತಿಯಾಗಿ ನಮ್ಮ ದಾಂಪತ್ಯವು ಚಂದವಾಗಿರಬೇಕು, ಅಂದವಾಗಿರಬೇಕೆನ್ನುವ ಹಾಗೆ ನಾನು ಮನಸ್ಸಿನಲ್ಲಿ ಆಸೆ ನಡೆಸಿಕೊಂಡಿದ್ದೇನೆ. ಓ ಪ್ರಾಣಕಾಂತ, ಮದುವೆಯಾಗದಿರೂ ಸಮಸ್ಯೆ ಇಲ್ಲ, ಮದುವೆಯೊಂದು ಬೇಡ, ಮಕ್ಕಳಾಗಬೇಕು, ಮಕ್ಕಳು ಬೇಕು. ಹೆಣ್ಣಿನ ಜೀವನ ಸಾರ್ಥಕತೆ ಹೊಂದುವುದು ಯಾವಾಗ?
ಯಾವಾಗ?
ಒಂದು ಮಗುವಿನ ತಾಯಿ ಆದಾಗ, ಒಂದು ಮಗುವಿನ ತಾಯಿ ಆದಾಗ.
ಅದು ಮದುವೆಯಾದ ನಂತರ. ಅದಕ್ಕಿಂತ ಮೊದಲು ಒಂದು ಮಗುವಿನ ತಾಯಿ ಆದ್ರೆ ಹೆಣ್ಣಿನ ಜನ್ಮ ಸಾರ್ಥಕ ಆಗುದಲ್ಲ, ಪಟ್ಟವೇ ಬೇರೆ ಆಗ್ತದೆ.
ಇಲ್ಲ, ತಿಳಿದರೊಂದು ಮಾತನ್ನೇ ಹೇಳಿದ್ರು, ಪುತ್ರ ವಿಹೀನರಿಗೆ ಸ್ವರ್ಗದಲ್ಲಿ ಕೈವಾರ ದೊರಕುದಿಲ್ವಂತೆ.
ಎಂತದ್ದು ಎಂತದ್ದು ಸ್ವರ್ಗದಲ್ಲಿ ಇಲ್ಲ, ಅದು ಇದು ಕೋಣ ಮಾಪಕ ಕೊಡ್ತಾರೆ.
ಕೈವಾರ ಹಾಗಲ್ಲ,
ಮತ್ತೆ ಕೈವ ನಿನ್ನ ಕರ್ಮ ಕೈವಲ್ಯ,
ಅದೇ ಕೈಪಲ್ಯ ದೊರಕುದಿಲ್ಲ.
ಕೈಪಲ್ಯ ಅಲ್ಲ ಅಲಸಂಡೆ ಪಲ್ಯ.
ಛೇ,
ನಿನಗೊಂದು ಚಾಟ
ಕೈವಲ್ಯ ದೊರಕುವುದಿಲ್ಲವಾಗಿ ಹೇಳಿದರು.
ಇಲ್ಲ. ಇವತ್ ಇವತ್ತು ನನ್ನ ಮನೆ ಹೋಗ್ಲಿಕ್ಕೆ ಆಗುದಿಲ್ಲ ನನಗೆ.
ಹಾಗಾಗಿ
ನಾನು ಯಾರ್ಯಾರ ಗಾಡಿಯಲ್ಲಿ ಹೋಗುದು ಪುಣ್ಯಾತ್ಮ.
ನಾವು ನಮಗೆ ಗಾಡಿ ಯಾರದೆನ್ನುವುದು ಮುಖ್ಯವಲ್ಲ, ತಲುಪುವಂತಹ ಸ್ಥಳ ಯಾವುದೆನ್ನುವುದು ಮುಖ್ಯವಾಗಿರ್ತದೆ.
ನಿನಗೆ ಹತ್ರ ಅಂತ ಹೇಳಿ ನಂಗೆ ದೂರ ಉಂಟು, ವಿಶಾಲಪುರಕ್ಕೆ ಹೋಗ್ಬೇಕು.
ಆ ಗಾಡಿಯನ್ನು ಬಿಟ್ಟು ಬಿಡಿ, ನಿಮಗಾಗಿ ಸಿದ್ಧವಾಗಿದೆ ಹೊಸ ಗಾಡಿ,
ಇದೊಂದು ಸತ್ಯ ನೀನು ಹೇಳಿದ್ದು. ಇದು ಅದೇ
ನಿಮಗಾಗಿ ಅಂತ.
ಅದೇ.
ಇದರ ಯಜಮಾನ ನೀವೇ, ಇದರ ಸೂತ್ರಧಾರಿ ನೀವೇ, ಇದರ ಪಾತ್ರಧಾರಿಯು ನೀವೇ ಆಗಿ.
ಅಯ್ಯೋ,
ನಮಗೆ ಒಂದು ಮಗು ಬೇಡ, ಹತ್ತು ಹಲವು ಮಕ್ಕಳು ಬೇಕು.
ಹೀಗೆ ಮಾತಾಡಿದ್ರೆ ಮಕ್ಕಳಾಗುವುದು ಅನುಮಾನವೇ.
ಇಲ್ಲ, ಖಂಡಿತವಾಗಿ ನನಗೆ ಭರವಸೆ ಉಂಟು. ಹೇಗೆ? ನನ್ನ ಈ ಪ್ರೇಮ ಭಿಕ್ಷೆಯನ್ನು ಸ್ವೀಕರಿಸುವೆಯಾ? ಸ್ವೀಕರಿಸುವೆಯಾ?
ಸ್ವಲ್ಪ ಅಲ್ಲಿ ಮೇಲೆ ಕೂತ್ಕ.
ರಾರಾ ಸರಿಯಂತೆ ಬಾರ
ಹೌದ ಹೌದಾ, ಮತ್ತೆ ಸ್ವಲ್ಪ ಬಹುಶಃ
ಹೇಳಿ.
ಏ ಮುಟ್ಬೇಡ, ನೀ ಸ್ವಲ್ಪ ಅಲ್ಲಿ ಹಿಂದೆ ಕೂತ್ಕ. ಪೂರ್ತಿ ಸರಿ ಇದ್ದದ್ದಲ್ಲ,
ಚಳಿ ಚಳಿ ತಾಳಿ ಬನ್ನಿ
ಆದ್ರೂ ಜೋರು ಹಸಿವಾದಾಗ ನಮ್ಗೆ ಅನ್ನವೇ ಸಿಗಬೇಕು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಬನ್ನಿ. ಊಟ ಬಿಸಿ ಇರುವಾಗಲೇ ತಿನ್ಬೇಕಂತೆ.
ಹೌದಾ?
ಆ
ಹಾಗಿದ್ರೆ ತಿನ್ನುದೇವಾ? ನೀನ್ ಎಂತದ್ದು ನೋಡಿ ಬಂದದ್ದು?
ನಿಮ್ಮ ಜೊತೆಗಿದ್ದವಳಲ್ಲಿ
ಮತ್ತೆ ಎಮ್ಮೆ
ಏನೋ ಒಂದು ರೀತಿಯ ಉಲ್ಲಾಸ, ಹೊಸತನ ಕಂಡಂತಹ ಭಾಸ.
ಇಲ್ಲಿ ಬಾ. ನನಗೂ ಸ್ವಲ್ಪ ಒಣ ವ್ಯವಹಾರ ಮಾಡಿ ಸುಸ್ತಾಯ್ತು.
ವನ ವಿಹಾರ ಮಾಡಿ ಸುಸ್ತಾಯಿತೆ, ಏನು ಮಾಡೋಣ?
ಏನು ಮಾಡುದು, ಇನ್ನು ಸ್ವಲ್ಪ ಮಲಗುದೆ, ವಿಶ್ರಾಂತಿಗೆ.
ವಿಶ್ರಾಂತಿ ಬೇಕು. ಈ ದೇಹಕ್ಕೆ ವಿಶ್ರಾಂತಿ ಬಹು ಮುಖ್ಯ. ಬನ್ನಿ, ಈ ಕಡೆಗೆ ಬನ್ನಿ, ಬನ್ನಿ ಬನ್ನಿ.
ಎಂತ ಬಲಿಗೊಡುದ ಕರ್ಕೊಂಡು ಹೋಗುದಾ? ಮಲಗುದಾದ್ರೆ ಇಲ್ಲೇ ಮಲಗು. ಮಂಡೆ ಸಮಯ ಇಲ್ಲದೆಲ್ಲ ಎಲ್ಲ ನನಗೆ ಇಂಥದ್ದೇ ಸಿಗುದಂತೆ.
ನೀವು ಯಾವ ಬದಿ ಮಲಗ್ತೀರಾ?
ಓ, ನಾನು ಆಚೆ ಹೊಳೆ ಬದಿಯಲ್ಲಿ ಮಲಗ್ತೇನೆ.
ಯಾವ ಬದಿ ಮಲಗ್ತೀರಾ? ಛೇ, ಹಾಗಲ್ಲ.
ಇಲ್ಲೇ ಮಲಗುದ?
ನಿಮ್ಮ ದಿಕ್ಕು ಯಾವುದು?
ನನ್ನದ್ದು ನಾನು ಉತ್ತರಕ್ಕೊಂದು ತಲೆ ಹಾಕುದಿಲ್ಲ, ಮತ್ತೆ ಯಾವ ದಿಕ್ಕಾದ್ರೂ ಅಡ್ಡಿಲ್ಲ.
ಯಾವ ಕಡೆಗೆ ಬೇಕಾದ್ರೂ ತಲೆ ಹಾಕಿ.
ದಕ್ಷಿಣಕ್ಕೆ ಹಾಕಿದ್ರೆ ಆರೋಗ್ಯಪೂರ್ಣ ನಿದ್ದೆ.
ಮಲಗು ಮಲಗು. ಹೇಗೆ ನೋಡಿದ್ರ? ಬಿದ್ದದೊಂದು ಗೊತ್ತುಂಟು. ಎಂತ ನಿದ್ರೆ ಮಾರೆ, ನಿದ್ರೆ ನಿದ್ರೆ ಮಾಡದೆ ಎಷ್ಟು ದಿವಸ ಆಯ್ತು ಯಾರಿಗೊತ್ತು. ಹೇಗೋ ನನ್ನ ವಶವಾಗಿದ್ದಾನೆ, ಈ ರೂಪ ಕಣ್ಣು ಮರುಳಾಗಿ ಹೋಗಿದ್ದಾನೆ. ಆದ್ರೆ ಸ್ವಲ್ಪ ನಿಜ ರೂಪೊಮ್ಮೆ ತೋರಿಸ್ಬೇಕು ಅವನಿಗೆ. ಏನು ಮಾಡ್ತಾನಂತ ನೋಡುವ.
ನಿದ್ದೆ ಮಾಡಿ ಸಾಯ್ಲಿಕ್ಕೆ ಬಿಡುದಿಲ್ಲ. ಮತ್ತೆ ಇಲ್ಲೆಲ್ಲ ಕಾಲ ಹಾಕೋದು. ನನಗೆ ಮೈ ಮುಟ್ಟಿದ್ರೆ ಕಷ್ಟ ಆಗ್ತದೆ, ನಿದ್ದೆ ಬರುದಿಲ್ಲ. ಈಗ ಇವಳೆ
ಚಂದ್ರ ಮಂಚಕ್ಕೆ ಬಾ ಚತುರ ಚಂದ್ರ ಮಂಚಕ್ಕೆ ಬಾ.
ಇದೆಯಾ?
ನೀವೆಲ್ಲಿ ಓಡುವುದು? ಮುಗಿಲಿಲ್ಲ ಪ್ರಸಂಗ, ಬನ್ನಿ
ನಾನು ಬರುದಿಲ್ಲ, ನಾನು ಶಂಕರನಾರಾಯಣಕ್ಕಾಗಿ ಸೀದಾ ಹೋಗುದೆ.
ಬನ್ನಿ, ನಾನು ಕಾಯ್ತಾ ಇದ್ದೇನೆ, ಬನ್ನಿ ಬನ್ನಿ. ನಂದೆ ಅಲ್ವಾ ಮುಖ? ನಾನೇ ನಾನೇ ಅಲ್ವಾ? ನೀವೆಲ್ಲಿ ಓಡುದು? ಎಲ್ಲಿಗೆ? ನಾನೇ ನಾ ಬರುವೆನು, ನಾ ಬರುವೆನು, ಜೊತೆಯಲ್ಲಿ ಇರುವೆನು, ಜೊತೆಯಲ್ಲಿ ಇರುವೆನು, ನಾವು ಕೂಡಿ ಆಡುವ, ಆಡಿ ನಲಿಯುವ.
ಎಂತ ಅವಸ್ಥೆ. ನೀನು ಬೇಗ ಮಾಡಿ ಸುತ್ತು ಬರ್ತಿದ್ರೆ ಸ್ವಲ್ಪ ಆಗ್ತಿತ್ತಲ್ಲ.
ಏನು ನೀವೆಲ್ಲಿಗೆ ಓಡುದು ಮತ್ತೆ?
ಓಡುದಲ್ಲ, ನಾನು ಮಲಗಿದ್ನ, ಕಾಲು ಮೇಲೆ ಬಿತ್ತ, ಎಚ್ಚರ ಆಯ್ತಾ?
ಹಾ ಹಾ, ಕಾಲು ಮುಕ್ಕಾಲು ಉಳಿಯಿತೆ?
ಕಾಲು ಮೇಲೆ ಬಿತ್ತು, ಮುಕ್ಕಾಲು ಉಳಿತು, ಕಾಲು ಬಿತ್ತದ್ದು.
ಹೌದಾ? ಹಾ ಹಾ,
ಇನ್ನು ಮುಕ್ಕಾಲಲ್ಲಿ ಉಂಟು ಅಂತ ನೋಡುವಾಗ ಇಷ್ಟು ದೊಡ್ಡ ಮುಖ, ವಿಕಾರ, ಎಂಥದ್ದು ರಕ್ಕಸಿ.
ದೊಡ್ಡ ಮುಖವೇ, ವಿಕಾರವೇ, ಅಬ್ಬಾ,
ಅಷ್ಟು ಬಾಯಿ ಅಷ್ಟು ದೊಡ್ಡದು ಮಾಡಬೇಡ. ಅವಳು ಇದಕ್ಕಿಂತ ಅವಳೇ ಆಗಿತ್ತು ಅಂತ.
ರಕ್ಕಸಿ ಬಾ, ಹೇಳ್ಬೇಡಿ, ಹೆದರಿಕೆ ಆಗ್ತಿರ್ತದೆ ನನಗೆ.
ಬಹುಶಃ ನಿದ್ದೆಯಿಂದ ಇದ್ದದ್ದಲ್ವಾ, ಏನೋ ಒಂದು ಭ್ರಮೆ, ಹೆದರಿಕೆ ಆಯ್ತು ಮಾರಾಯ.
ಆ ಇರಬಹುದು ಖಂಡಿತವಾಗಿ. ರಮಣ, ನಿಮಗೆ ಭ್ರಾಂತಿ ಹುಟ್ಟಿಕೊಂಡಿದೆ, ಅದಕ್ಕಾಗಿ ಛೇ ಹಾಗಲ್ಲ, ಚಿಂತಿಸಬೇಡಿ.
ನಿನ್ನಿಂದಲಾಗಿ
ಸರಿಯಾಗಿ ನಿದ್ರೆ ಆದ್ರೆ ಎಲ್ಲವೂ ಪರಿಹಾರ ಆಗ್ತದೆ.
ನಾನು ಸ್ವಲ್ಪ ಮಾಡ್ತೇನೆ. ನಾನು ಮೇಲೆ ಬರ್ತೇನೆ, ನೀವು ನೀರು ತಾ, ನೀರು ಕುಡಿಲಿಕ್ಕೆ ನೀರು ಬೇಕು, ಅದು ಬೇಡ ನೀರು. ಇದು ಅದೋ ಇದೋ ಇದೋ ಅದ ಒಂದು ಗೊತ್ತಾಗುದಿಲ್ಲ ಮಾರ್ರೆ. ನಾನು ಎಲ್ಲೋ ಒಂದು ಸಿಕ್ಕಿ ಹಾಕೊಂಡ ಆಯ್ತೋ. ಈ ಕಾಡಿನಲ್ಲಿ ಇಂಥದ್ದೆಲ್ಲ ಆಗ್ತದೆ ನನಗೆ ಗೊತ್ತಿರ್ಲಿಲ್ಲ. ಸತ್ಯ ನೀ ನಾನು ನೀರ್ ತಂದೆ. ಅಯ್ಯ! ಅಯ್ಯ!